ಭೂತನಾಥಾಯ ವಿದ್ಮಹೇ ಭವಪುತ್ರಾಯ ಧೀಮಹೆ ತನ್ನೋ ಶಾಸ್ತಾ ಪ್ರಚೋದಯಾತ್. ಈ ನ್ಯಾಮತಿ ತಾಲೂಕಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬೆಳಗಿನ ಜಾವದಲ್ಲಿ ಆರು ಗಂಟೆಗೆ ಗಣಪತಿ ಹೋಮ, ಧರ್ಮಶಾಸ್ತ್ರ ಮೂಲಮಂತ್ರ ಹೋಮ, ನವಗ್ರಹ ಹೋಮ, ಸುಬ್ರಹ್ಮಣ್ಯ ಹೋಮಗಳೆಲ್ಲ ಮಾಡಿ ಮಹಾಭಿಷೇಕ ನಡೆಯುತ್ತದೆ. ತದನಂತರ ಸಂಜೆ ಆರು ಗಂಟೆಗೆ ಸರಿಯಾಗಿ ಹದಿನೆಂಟು ಮೆಟ್ಟಿಲು ಅಂತ ಹೇಳ್ತಕ್ಕಂತಹ ಹದಿನೆಂಟು ತತ್ವಗಳಿಗೆ ಅಧಿಪತಿಯಾಗಿರ್ತಕ್ಕಂತಹ ಧರ್ಮಶಾಸ್ತ್ರನಿಗೆ ಆ ಹದಿನೆಂಟು ತತ್ವಗಳ ಹದಿನೆಂಟು ಮೆಟ್ಟಿಲಿಗೆ ಸಂಜೆ ಹದಿನೆಂಟು ಮೆಟ್ಟಿಲ ಪೂಜೆಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಾಡ್ತೇವೆ. ಅದೇ ರೀತಿಯಾಗಿ ಮಕರ ಸಂಕ್ರಾಂತಿ ಅಂತ ಹೇಳ್ತಕ್ಕಂಥದ್ದು ಕಾರ್ತಿಕ ಮಾಸದ ಒಂದನೇ ತಾರೀಕಿನಿಂದ ಜನವರಿ ಮಾಸದ ಮಾರ್ಗಶಿರ ಮಾಸ ಹಾಗೂ ಜನವರಿ ಮಾಸದಲ್ಲಿ ಬರ್ತಕ್ಕಂಥ ಮಕರ ಸಂಕ್ರಾಂತಿವರೆಗೂ ಈ ದೇವಸ್ಥಾನದಲ್ಲಿ ಇಲ್ಲಿ ಇರ್ತಕ್ಕಂತಹ ಸ್ವಾಮಿಗಳು, ಇಲ್ಲಿ ಬರ್ತಕ್ಕಂತಹ ಭಕ್ತಾದಿಗಳು ಹಾಗೂ ಇಲ್ಲಿಂದ ಮಾಲೆಧಾರಣೆಯನ್ನು ಮಾಡಿ ಶಬರಿಮಲೆಗೆ ಯಾತ್ರೆ ಮಾಡೋರಿಗೆ ಎಲ್ಲ ರೀತಿಯಾದಂತಹ ಸಕಲ ಸೌಕರ್ಯಗಳನ್ನು ಇಲ್ಲಿ ಬರ್ತಕ್ಕಂತಹ ದೇವಸ್ಥಾನ ನಿರ್ವಾಹಕದವರಾಗಿರ್ಬೋದು, ಕಮಿಟಿಯವರಿರ್ಬೋದು, ಹೊರಗಡೆ ಊರಿಂದ ಬರ್ತಕ್ಕಂಥ ಸ್ವಾಮಿಗಳಿಗೆ ಇಲ್ಲಿ ಉಳ್ಕೊಳ್ಳೋಕ್ಕಂತಹ ವ್ಯವಸ್ಥೆ ಇರ್ಬೋದು, ಅವರಿಗೆ ಊಟದ ವ್ಯವಸ್ಥೆ ಇರ್ಬೋದು, ಅದು ಎಲ್ಲವನ್ನು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ದೇವಸ್ಥಾನದಲ್ಲಿ ಬಹಳ ವಿಶೇಷ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಪೂಜೆ ಮಾಡುವಾಗ ದೇವಸ್ಥಾನದಲ್ಲಿ ಮುಂದುಗಡೆ ಇರ್ತಕ್ಕಂತಹ ಟವರ್ನಲ್ಲೇ ಗರುಡ ವಾಸ ಮಾಡ್ತಾ ಇರೋದೇ ಈ ದೇವಸ್ಥಾನದ ಬಹಳ ವಿಶೇಷ. ಇಲ್ಲಿರ್ತಕ್ಕಂತಹ ಭಕ್ತಾದಿಗಳಾಗಲಿ, ಇಲ್ಲಿ ಸೇವೆ ಮಾಡ್ತಕ್ಕಂತಹ ಸ್ವಾಮಿಗಳಾಗಲಿ ಎಲ್ಲರೂ ನಿಷ್ಕಲ್ಮಶದಿಂದ ಎಲ್ಲರೂ ಸ್ವಾಮಿ ಸೇವೆಯನ್ನು ಮಾಡ್ತಾರೆ. ಪ್ರತಿಯೊಬ್ಬರು ಪ್ರತಿಯೊಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಅನ್ನದಾನವನ್ನು ಮಾಡ್ತಾ ಇರ್ತಾರೆ. ಪ್ರತಿ ವರ್ಷದಲ್ಲೂ ಧಾರ್ಮಿಕ ಕಾರ್ಯಕ್ರಮಗಳು, ಹಾಗೆ ಹೇಳ್ತಕ್ಕಂಥ ಮಠದ ಸ್ವಾಮಿಗಳಿರ್ಬೋದು, ಹಿರಿಯರಿರ್ಬೋದು, ಗುರುಸ್ವಾಮಿಗಳಿರ್ಬೋದು, ಬೇರೆ ಬೇರೆ ಊರಿಂದ ಬರ್ತಕ್ಕಂಥ ಸ್ವಾಮಿಗಳನ್ನ ಇಟ್ಟು ಎಲ್ಲ ರೀತಿಯಾದ ಧರ್ಮ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನನಗೆ ತಿಳಿದ ಹಾಗೆ ಒಂದು ಹತ್ತು ವರ್ಷದಿಂದ ನಾನು ಇಲ್ಲಿ ಬಂದು ಅಯ್ಯಪ್ಪ ಸ್ವಾಮಿಗೆ ಹದಿನೆಂಟು ಮೆಟ್ಲ ಪೂಜೆಯನ್ನು ಮಾಡಿಕೊಡ್ತಾ ಇದ್ದೇನೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅವ್ರ ಮನಸ್ಸಲ್ಲಿ ಬೇಡ್ತಕ್ಕಂತಹ ಎಲ್ಲ ರೀತಿಯಾದಂತಹ ಕಷ್ಟಗಳು, ಮನಃಶಾಂತಿ, ಅವ್ರ ಮ ಏನೇ ದುಃಖಗಳಿದ್ರೂ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡಿ ತುಪ್ಪಾಭಿಷೇಕ ಮಾಡೋದ್ರಿಂದ ಎಲ್ಲ ರೀತಿಯಾದಂಥ ಸಕಲ ಐಶ್ವರ್ಯಗಳು ಸಿಗತ್ತೆ. ಹಾಗಾಗಿ ಇಲ್ಲಿ ಸ್ವಾಮಿಗಳೆಲ್ಲ ಸೇವೆ ಮಾಡ್ತಾರೆ, ಎಲ್ಲರೂ ಸಕಲ ಸೌಕರ್ಯವಾಗಿದ್ದಾರೆ. ಇಲ್ಲಿ ದಾವಣಗೆರೆ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ ಇಲ್ಲಿಂದ ಬರ್ತಕ್ಕಂಥ ಯಾರು ನ್ಯಾಮತಿಯಿಂದ ಮುಂದೆ ಹೋಗೋರು ಇರ್ದಿರೋ ಇಲ್ಲಿ ಬಂದು ಹರಿಹರ ಪುತ್ರ ಧರ್ಮಶಾಸ್ತ್ರನ ದರ್ಶನ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಡ್ತಿದ್ದೇನೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಗುರುಗಳೇ, ಇದು ಇನ್ನೂ ಎರಡು ದಿನಗಳ ಕಾಲ ಈ ಅಯ್ಯಪ್ಪ ಸ್ವಾಮಿಯ ಧರ್ಮ ಕಾರ್ಯಗಳನ್ನು ಮಾಡ್ತೇವೆ ಅಂತಲೂ ಕೂಡ ಇಲ್ಲಿ ಅಯ್ಯಪ್ಪ ಸ್ವಾಮಿಗಳು ಹೇಳ್ತಾ ಇದ್ರು. ಆ ವಿಷಯದ ಬಗ್ಗೆ ತಮಗೆ ವಿಷಯ ಗೊತ್ತಿದ್ರೆ ತಾವುಗಳು.
ನಾಳೆ ದಿವಸ ಬೆಳಗ್ಗೆ ಶ್ರೀ ಅಯ್ಯಪ್ಪ ಸ್ವಾಮಿಗೆ ರುದ್ರಾಭಿಷೇಕ ಹಾಗೂ ತುಪ್ಪದ ಅಭಿಷೇಕ ಹಾಗೂ ಗಣಪತಿ ಹೋಮ, ಗಣಹೋಮವನ್ನು ಏರ್ಪಾಡು ಮಾಡಲಾಗಿದೆ. ಅದೇ ದಿವಸ ನಾಳೆ ದಿವಸ ಸಂಜೆ ಅಯ್ಯಪ್ಪ ಸ್ವಾಮಿಯ ದೀಪೋತ್ಸವವನ್ನು ಕೂಡ ಏರ್ಪಾಡು ಮಾಡಿದ್ದಾರೆ. ಅದೇ ರೀತಿಯಾಗಿ ಜನವರಿ ಹದಿನೈದನೇ ತಾರೀಕು ಮಕರ ಸಂಕ್ರಾಂತಿ ದಿವಸ ಬೆಳಗ್ಗೆ ಅಯ್ಯಪ್ಪನಿಗೆ ವಿಶೇಷ ಅಭಿಷೇಕ ಅಲಂಕಾರಗಳಾಗಿ ಇಲ್ಲಿ ಹತ್ತಿರ ಇರ್ತಕ್ಕಂಥ ಹೇಗೆ ಪಂದಳ ರಾಜನ ಅರಮನೆಯಿಂದ ತಿರುವಾಭರಣ ಪೆಟ್ಟಿಗೆಯಿಂದ ತಗೊಂಡು ಬಂದು ಆ ಸಮಯದಲ್ಲಿ ಸಾಯಂ ಸಮಯದಲ್ಲಿ ಮಕರ ಕಾಲ ಮಕರ ಸಂಕ ಉತ್ತರಾಯಣ ಪುಣ್ಯಕಾಲದಲ್ಲಿ ಸಂಜೆಯ ಮಕರ ಸಂಕ್ರಾಂತಿಯಲ್ಲಿ ಹೇಗೆ ತಿರುಣಾಭರ ತಿರುವಾಭರಣವನ್ನು ಧರ್ಮಶಾಸ್ತ್ರನಿಗೆ ಅರ್ಪಣೆ ಮಾಡ್ತಾರೋ ಅದೇ ರೀತಿಯಾಗಿ ಮೆರವಣಿಗೆ ಮುಖಾಂತರ ತೀರ್ಥರಾಮೇಶ್ವರ ಅಂತ ಹೇಳ್ತಕ್ಕಂಥ ಪುಣ್ಯಕ್ಷೇತ್ರದಿಂದ ತಿರುವಾಭರಣಗಳನ್ನು ತೊಗೊಂಡು ಬಂದು ಅದೇ ಸಮಯದಲ್ಲೇ ಇಲ್ಲೂ ನ್ಯಾಮತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ತಿರುವಾಭರಣವನ್ನು ಹಾಕಿ ಶಬರಿಮಲೆಯಲ್ಲಿ ಹೇಗೆ ಪೂಜೆ ನಡೆಯುತ್ತೋ ಅದೇ ರೀತಿಯಾಗಿ ಸಂಜೆ ಆರು ಗಂಟೆಗೆ ಹದಿನೈದನೇ ತಾರೀಕು ಸಂಜೆ ಮಕರ ಸಂಕ್ರಾಂತಿ ದಿವಸ ಸ್ವಾಮಿಗೆ ವಿಶೇಷ ಪೂಜೆಯೆಲ್ಲ ಇರುತ್ತದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಸ್ವಾಮಿ.